Welcome back to my channel. ನಿಮ್ಮಿಬ್ಬರ ನಡುವೆ ಮೂರನೇ ವ್ಯಕ್ತಿ ಬಂದಿದ್ದರೆ ಈಗ ಅವರ ಮನಸ್ಸು ನಿಜವಾಗಿ ಹೇಗಿದೆ ಎಂದು ತಿಳಿದುಕೊಳ್ಳಿ. ಇತ್ತೀಚೆಗೆ ನಿಮ್ಮಿಬ್ಬರ ನಡುವಿನ ಸಂಪರ್ಕದಲ್ಲಿ ಏನೋ ಬದಲಾವಣೆ ಆಗಿದೆಯೇ? ಹಠಾತ್ ದೂರವಾಗುವುದು, ಮಾತಿನಲ್ಲಿ ಕೋಪ, ಮನಸ್ಸಿನಲ್ಲಿ ಗೊಂದಲ ಇವು ಸಾಮಾನ್ಯವಾಗಿ ಮೂರನೇ ವ್ಯಕ್ತಿಯ ಪ್ರವೇಶದ ಸೂಚನೆಗಳು. ಆದರೆ ಈಗ ಅವರ ಪರಿಸ್ಥಿತಿ ಹೇಗಿದೆ ಎಂದರೆ, ಅವರು ಒಂದು ಕಡೆ ನಿಮ್ಮ ನೆನಪು, ನಿಮ್ಮ ಒಳ್ಳೆಯತನ, ನಿಮ್ಮ ಜೊತೆಗಿನ ಶಾಂತಿಯನ್ನು ಯೋಚಿಸುತ್ತಿದ್ದಾರೆ. ಮತ್ತೊಂದು ಕಡೆ ಹೊಸ ವ್ಯಕ್ತಿ ಕೊಟ್ಟ ಆ ತಾತ್ಕಾಲಿಕ ಪ್ರೀತಿ. ಈ ನಡುವೆ ಅವರು ತಮ್ಮ ನಿರ್ಧಾರ ತಪ್ಪಾಗಿರಬಹುದು ಎಂದು ಒಳಗೊಳಗೆ ಭಾವಿಸುತ್ತಿದ್ದಾರೆ. ಅಪರಾಧ ಭಾವನೆ ನಿಧಾನವಾಗಿ ಮೂಡುತ್ತಿದೆ. ನಿಮ್ಮನ್ನು ಕಳೆದುಕೊಳ್ಳುವ ಭಯ ಈಗ ಅವರಿಗೆ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ನಿಮ್ಮ ಜೊತೆಗಿದ್ದಷ್ಟು ಅಮೂಲ್ಯತೆ ಮತ್ತೊಬ್ಬರೊಂದಿಗೆ ಇಲ್ಲ ಎನ್ನುವುದು ನಿಧಾನವಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಮೂರನೇ ವ್ಯಕ್ತಿಯೊಂದಿಗೆ ಇರುವ ಶಾಂತಿ ಕುಸಿಯುತ್ತಿದೆ. ಹೊಸ ವ್ಯಕ್ತಿಯೊಂದಿಗೆ ಮೊದಲಿನ ಆಕರ್ಷಣೆ ನಿಧಾನವಾಗಿ ಮಾಯವಾಗಿದೆ. ಅವರೊಳಗೆ ಒಂದು ಗೊಂದಲ, ತಲೆಬಿಸಿ, ಅಸಹನೆ ಬರ್ತಿದೆ. ಅವರು ನಿರ್ಲಕ್ಷ ನಿರೀಕ್ಷಿಸಿದ ಪ್ರೀತಿ, ಸಮಾಧಾನ ಅಲ್ಲಿ ಸಿಗುತ್ತಿಲ್ಲ. ನಿಮ್ಮ ನೆನಪು ಅತ್ಯಂತ ಬಲವಾಗಿಯೇ ಉಳಿದಿದೆ. ಎಷ್ಟೇ ದೂರ ಹೋದರೂ ರಾತ್ರಿ ಮಲಗುವ ಮುನ್ನ ನಿಮ್ಮ ಬಗ್ಗೆ ಯೋಚನೆ ಬರುತ್ತೆ. ಅವರಿಗೆ ಹೃದಯದಲ್ಲಿ ಇನ್ನೂ ನಿಮ್ಮ ಸ್ಥಾನ ಖಾಲಿ ಇದೆ. ಮತ್ತೆ ನಿಮ್ಮ ಕಡೆ ಬರಬೇಕೆಂಬ ಪ್ರಶ್ನೆಯಲ್ಲಿ ಸಿಲುಕಿದ್ದಾರೆ. ಅವರು ನಿಮ್ಮತ್ತ ಬರಬೇಕೇ ಅಥವಾ ತಡವಾಗಿಯೇ ನೀವು ಒಪ್ಪಿಕೊಳ್ಳುವಿರಾ? ಈ ಎಲ್ಲ ಪ್ರಶ್ನೆಗಳು ಅವರ ಮನಸ್ಸನ್ನು ಈಗ ಕಾಡುತ್ತಿದೆ. ಈ ರೀಡಿಂಗ್ ನಿಮಗೆ ಎಷ್ಟು ಸತ್ಯ ಅನಿಸಿತು? ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಪ್ಲೀಸ್ Subscribe ಮಾಡಿ, ನನ್ನ ಚಾನೆಲ್ನ Subscribe ಮಾಡಿ, ಶೇರ್ ಮಾಡಿ. ಧನ್ಯವಾದ. ನಿಮ್ಮ ಪ್ರೀತಿಯೇ ನಮ್ಮ ಬೆಂಬಲ.